The girlfriend ಸಿನಿಮಾವು ಪ್ರಮುಖವಾಗಿ ಟಾಕ್ಸಿಕ್ ಸಂಬಂಧಗಳು, ಟಾಕ್ಸಿಕ್ ರಿಲೇಶನ್ಶಿಪ್ಸ್ ಮತ್ತು ಭಾವನಾತ್ಮಕ ನಿಯಂತ್ರಣದ ಇಮೋಷನಲ್ ಕಂಟ್ರೋಲ್ ಬಗ್ಗೆ ಇವೆ. ನಿರ್ದೇಶಕ ರಾಹುಲ್ ರವೀಂದ್ರನ್ ಅವರು ಸಮಕಾಲೀನ ಮತ್ತು ಸೂಕ್ಷ್ಮ ವಿಷಯವನ್ನು ತೆಗೆದುಕೊಂಡಿದ್ದಾರೆ. ಪ್ರೀತಿ ಹೇಗೆ ಕ್ರಮೇಣ ನಿಯಂತ್ರಣ ಮತ್ತು ದುರುಪಯೋಗಕ್ಕೆ ತಿರುಗುತ್ತದೆ ಎಂಬುದನ್ನು ನೈಜವಾಗಿ ತೋರಿಸಿದ್ದಾರೆ. ಇದು ಅರ್ಜುನ್ ರೆಡ್ಡಿಯಂತಹ ಚಿತ್ರಗಳಿಗೆ ಒಂದು ಪ್ರತಿರೋಧಕವಾಗಿದೆ ಎಂದು ಕೆಲವರು ಹೇಳಿದ್ದಾರೆ. ಅಲ್ಲಿ ವಿಷಕಾರಿ ಮನಸ್ಥಿತಿಯನ್ನು ವೈಭವೀಕರಿಸದೆ ಅದನ್ನು ಗಂಭೀರ ಮಾನಸಿಕ ಆರೋಗ್ಯದ ಸಮಸ್ಯೆಯಾಗಿ ಚಿತ್ರಿಸಲಾಗಿದೆ. ಚಿತ್ರದ ವೇಗ ನಿಧಾನವಾಗಿದೆ, ಸ್ಲೋ ಪೇಸ್ ಮತ್ತು ಕೆಲವು ದೃಶ್ಯಗಳು ಎಳೆದಾಡಿದಂತೆ ಭಾಸವಾಗುತ್ತವೆ. ಆದಾಗ್ಯೂ ಸಿನಿಮಾ ಯುವ ಪೀಳಿಗೆಗೆ ಉತ್ತಮ ಸಂದೇಶವನ್ನು ನೀಡುತ್ತದೆ ಮತ್ತು ಅನೇಕ ಮಹಿಳೆಯರಿಗೆ ಈ ಕಥೆ ತಮ್ಮ ಜೀವನಕ್ಕೆ ಹತ್ತಿರವಾಗಬಹುದು ಎಂದು ಹೇಳಲಾಗಿದೆ. ಚಿತ್ರದಲ್ಲಿ ಭೂಮಾ ಪಾತ್ರದಲ್ಲಿ rashmika mandanna ಅವರ ನಟನೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಪಾತ್ರದ ಮುಗ್ಧತೆ, ಪ್ರೀತಿ, ಅಸಹಾಯಕತೆ, ಕೋಪ ಮತ್ತು ಅಳಿದುಳಿದ ಭಾವನೆಗಳನ್ನು ಅವರು ಪರಿಣಾಮಕಾರಿಯಾಗಿ ತೆರೆದಿಟ್ಟಿದ್ದಾರೆ. deekshith shetty ಅವರು ನಾಯಕನಾಗಿ ನಟಿಸಿದ್ದಾರೆ ಮತ್ತು ನಿಯಂತ್ರಿಸುವ ಅಧಿಕಾರಯುತ ಗೆಳೆಯನ ಪಾತ್ರವನ್ನು ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಅವರ ಅಭಿನಯಕ್ಕೂ ಮೆಚ್ಚುಗೆ ವ್ಯಕ್ತವಾಗಿದೆ. ಸಿನಿಮಾವು ಭಾವನಾತ್ಮಕವಾಗಿ ಶಕ್ತಿಯುತವಾಗಿದೆ, ಇಮೋಷನಲಿ ಚಾರ್ಜ್ಡ್ ಮತ್ತು ಸಮಾಜಕ್ಕೆ ಪ್ರಸ್ತುತವಾದ ವಿಷಯವನ್ನು ಚರ್ಚಿಸುತ್ತದೆ. rashmika mandanna ಅವರ ಅಭಿನಯಕ್ಕಾಗಿಯೇ ಈ ಚಿತ್ರವನ್ನು ನೋಡಬಹುದು ಎಂದು ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ನಿಧಾನಗತಿಯ, ಗಂಭೀರ ಮತ್ತು ಸಾಮಾಜಿಕವಾಗಿ ಪ್ರಸ್ತುತವಾದ ನಾಟಕಗಳನ್ನು ಇಷ್ಟಪಡುವವರಿಗೆ ಈ ಚಿತ್ರವು ಇಷ್ಟವಾಗುತ್ತದೆ. The girlfriend ಚಿತ್ರವು ಕನ್ನಡ ಡಬ್ಬಿಂಗ್ ಆವೃತ್ತಿಯೊಂದಿಗೆ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಿದೆ.